ಇಡೀ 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 ದೇಶದಲ್ಲೇ ಭಾರತದ ಇತಿಹಾಸವನ್ನ BJP ಯವರು ಚರಿತ್ರೆ ಹೋಗುವಂತ ತೀರ್ಮಾನವನ್ನ ಸ್ಪೀಕರ್ ಕೈಲಿ ಮಾಡಿಸಿದ್ದಾರೆ, ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ. ನಾವು ಕೇಳ್ತಾ ಇರೋದು ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿ ಭಂಗ ಆಗ್ತಾ ಇದೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ನೀವು ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಡಬೇಕು, ಏನಾಯ್ತು, ಹೆಂಗಾಯ್ತು, ಯಾರ ಹಿನ್ನೆಲೆ, ಏನೆತ್ತ, ಯಾವ ರೀತಿ ಬ್ರೀಚ್ ಸೆಕ್ಯೂರಿಟಿ ಆಯ್ತು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೇಳ್ತಾ ಇದೀವಿ ಅಷ್ಟೇ, ಬೇರೆ ಏನೇನು ಇಲ್ಲ. ಆ ಸ್ಟೇಟ್ಮೆಂಟ್ ಮಾಡೋಕ್ಕೂ ಕೂಡ ಒಂದು ಸೌಜನ್ಯವನ್ನ ಈ ಸರ್ಕಾರ, BJP ಸರ್ಕಾರ ರಾಷ್ಟ್ರದ ತೋರಿಸಿಲ್ಲ ಅಂದ್ರೆ, ಅದು ಬಿಟ್ಟು ನೂರು ಜನ ಲೋಕಸಭೆ, ನಲವತ್ತಾರು ಜನ ರಾಜ್ಯಸಭೆ, ಒಟ್ಟು ನೂರ ನಲವತ್ತಾರು ಜನ ಸಂಸತ್ ಸದಸ್ಯರನ್ನ ಇವತ್ತು ಸಸ್ಪೆಂಡ್ ಮಾಡಿ ಅಸೆಂಬ್ಲಿನ, ಪಾರ್ಲಿಮೆಂಟ್ನ ಎಲ್ಲ ಬಿಲ್ಗಳನ್ನ ಪಾಸ್ ಮಾಡಿಕೊಂಡು ಕ್ಲೋಸ್ ಮಾಡಿದಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಅವಮಾನ. ಸೊ ಅದಕ್ಕೆ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಜನರ ಗಮನ ಸೆಳಿಬೇಕು ಅಂತೇಳಿ ಇವತ್ತೆಲ್ಲ ನಾವು ಸಾಂಕೇತಿಕವಾಗಿ ಈ ಒಂದು ಕಾರ್ಯಕ್ರಮವನ್ನ, ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಪಾಲ್ಗೊಂಡು ಆ ಹೋರಾಟವನ್ನು ಮಾಡಿದ್ದಾರೆ. ಇದು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಅನ್ನೋದನ್ನ ನಾವು ತೋರಿಸಲೇಬೇಕಾಗಿದೆ. ಪ್ರಜಾಪ್ರಭುತ್ವ ಉಳಿಸ್ಬೇಕಾಗಿದೆ. ಸಂವಿಧಾನ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಕೂಡ ಕೇಳಂತ ಒಂದು ಹಕ್ಕಿದೆ. ಸೊ ಅದಕ್ಕೆ ಕೇಂದ್ರ ಸರ್ಕಾರದ ನೀತಿ ಧೋರಣೆ ವಿರುದ್ಧವಾಗಿ ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಇದು ಮುಂದುವರ್ಸ್ಕೊಂಡು ಹೋಗ್ತೇವೆ. ಪಾರ್ಲಿಮೆಂಟ್ ಎಲೆಕ್ಷನ್ವರೆಗೂ ಕೂಡ ಹಳ್ಳಹಳ್ಳಿಗೂ ನಮ್ಮ ಜನರಿಗೆ ಕೊಟ್ಟಂತ ಕಾರ್ಯಕ್ರಮಗಳನ್ನ ಈ ಕೇಂದ್ರ ಸರ್ಕಾರದ ಧೋರಣೆ, BJP ಯ ಸರ್ಕಾರದ ಏನು ಒಂದು ಆಡಳಿತದ ವೈಫಲ್ಯ, ಇವನ್ನೆಲ್ಲ ಜನರಿಗೆ ಮುಂದಿಟ್ಕೊಂಡು ಹೋಗುವಂಥ ಕೆಲಸವನ್ನ ನಾವು ನೆಕ್ಸ್ಟ್ ಮೂರು ತಿಂಗಳು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ.
ಸರ್, ಯಶವಂತಪುರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಂದ ಟಾಯ್ಲೆಟ್ ಕ್ಲೀನ್ ಮಾಡಿಸಿದ್ದಾರೆ, ಪೋಷಕರು ಗಲಾಟೆ ಮಾಡ್ತಾ ಇದ್ದಾರೆ ಸರ್. ತಾವು ಉಸ್ತುವಾರಿ ಸಚಿವರಿದೆ.
ಯಾವ ಕಾರಣಕ್ಕೂ ನಾನೀಗ ಮೂರು ಗಂಟೆಗೆ ಮೀಟಿಂಗ್ ಕರೆದಿದ್ದೀನಿ, ನನಗೆ ವಿಚಾರ ಗೊತ್ತಾಗಿದೆ. ಮೂರು ಗಂಟೆಗೆ ಮೀಟಿಂಗ್ ಕರೆದಿದ್ದೀನಿ, ಆ್ಯಕ್ಚುಯಲ್ ರಿಪೋರ್ಟ್ ತರಿಸ್ಕೊಳ್ತಾ ಇದ್ದೀನಿ. ಯಾರನ್ನೂ ಸ್ಪೇರ್ ಮಾಡೋದಿಲ್ಲ. ಮೊನ್ನೆ ಏನೋ ಯಾವುದೋ ಒಂದು ಇದರಲ್ಲಿ ಈ ಥರ ಆಯಿತು ಅಂತೇಳಿ ನಾವು ಕಾನೂನು ಕ್ರಮ ಕೈಗೊಂಡಿದ್ದೀವಿ. ಮಕ್ಕಳನ್ನ ನಾವು ಯಾವ ರೀತಿ ಬಳಸ್ಕೊಳ್ಬೇಕು, ಮಕ್ಕಳಿಗೆ ಶಕ್ತಿ ಕೊಡಬೇಕು, ಮಾಡಬೇಕು. ಅವ್ರಿಗೆಲ್ಲ ನಾವು ಶಾಲೆಗಳಿಗೆ ಕಮಿಟಿ ಇದೆ, ಅಂಥ ಸಂದರ್ಭದಲ್ಲಿ ಏನೇ ಶೌಚಾಲಯ ಕ್ಲೀನ್ ಮಾಡೋಕ್ಕೆಲ್ಲ ಬೇಕಾದಷ್ಟು ವ್ಯವಸ್ಥೆ ಇದೆ, ಅದನ್ನು ಮಾಡಬೇಕು. ಮಕ್ಕಳನ್ನ ಯಾವ ರೀತಿ ದುರುಪಯೋಗ ಮಾಡ್ಕೊಳ್ಬಾರ್ದು. ಕೆಲವು ಕಡೆ ಹಿಂದೆ ಒಂದು ಕಾಲದಲ್ಲಿ ಇತ್ತು, ಎನ್ ಎಸ್ ಎಸ್ ಎಲ್ಲ ಇದ್ದ ಇದ್ದಂಥ ಸಂದರ್ಭದಲ್ಲಿ, ಸೇವಾದಳ ಸಂದರ್ಭದಲ್ಲಿ ಆ ಜಾಗನ ಕ್ಲೀನ್ ಮಾಡೋದು, ಆ ಮಕ್ಕಳಿಗೆ ಇದನ್ನು ಗಿಡ ನೆಡೋದು, ಆ ಕಾರ್ಯಕ್ರಮ ಮೊದಲಿಂದ ಇತ್ತು. ಈಗ ಶೌಚಾಲಯಗಳನ್ನ ಯಾರು ಕ್ಲೀನ್ ಮಾಡಿಸುವಂತ ಯಾರಿಗೂ ಕೂಡ ನಾವು ಅವಕಾಶ ಕೊಟ್ಟಿಲ್ಲ, ಕೊಡೋದು ಇಲ್ಲ, ಮುಂದಕ್ಕೂ ಕೊಡೋದಿಲ್ಲ. ಅದು ಕೆಟ್ಟ ಎಚ್ಚ ಎಚ್ಚರವನ್ನು ಕೊಡ್ತೇವೆ. ಏನು ಕ್ರಮವನ್ನು ಕೈಗೊಳ್ಳಬೇಕು ನಾವು ಮಾಡ್ತೇವೆ.
ಕುಮಾರಸ್ವಾಮಿ ಅವರು ನನ್ನ ಮತ್ತೆ ಮತ್ತೆ ಪದೇ ಪದೇ ಹೇಳ್ತಿದ್ದಾರೆ, ಲೋಕಸಭಾ ಚುನಾವಣೆ ಬಳಿಕ ಈ ಸರ್ಕಾರ ಇರೋದಿಲ್ಲ, ಅಜಿತ್ ಪವಾರ್ ಶಿಂದೆ ಅನ್ನೋರು karnataka ದಲ್ಲಿ ಬಂದೇ ಬರ್ತಾರೆ.
ಇಬ್ಬರು ಇದ್ದಾರೆ ಸರ್ Congress ಅಲ್ಲಿ.
ಪಾಪ ಅವರು ಭಾಳ ಮೇಧಾವಿಗಳು, ಅವ್ರ ಅನುಭವ ಜಾಸ್ತಿ ಇದೆ, ಅವ್ರಿಗೆ ಜ್ಯೋತಿಷ್ಯ ಕೂಡ ಗೊತ್ತಿದೆ. ಏನೋ ಅವರ ನುಡಿಮುತ್ತುಗಳು ಏನೇನು ಮಾತಾಡ್ತಾ ಇದ್ದಾರೋ ನಾವೆಲ್ಲ ಭಾಳ ಸಂತೋಷದಿಂದ ಕೇಳ್ತಾ ಇದ್ದೀವಿ. ಅವ್ರು ಮಾತಾಡೋರ್ಗೂ ನಾನು ಅವ್ರ ಬಾಯಿಗೆ ಬೀಗ ಹಾಕೋ ಶಕ್ತಿ ನನಗಿಲ್ಲ. ಅವ್ರು ಬೀಗ ಹಾಕ್ಬಾರ್ದು, ಅವ್ರು ಮಾತಾಡ್ತಾ ಇರಬೇಕು. ಅವ್ರು ಮಾತಾಡ್ಬೇಕು. ಅವ್ರಿಗೆ ಪಾಪ ಸಿದ್ದರಾಮಯ್ಯನವರು, DK Shivakumar, ನಮ್ಮ ಜನ, ನಮ್ಮ ಸರ್ಕಾರ, ಅವ್ರ ಕೈಲಿ ಇಟ್ಕೊಳಕ್ಕಾಗ್ತದೆ, ನಮ್ಗೆ ಸಿಗ್ಲಿಲ್ವಲ್ಲ ಅಂತ ಹೇಳಿ ಪಾಪ ಏನೇನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ತದೆ.
ಸರ್, ಜಮೀರ್ ಅಹಮದ್.
ಅದಕ್ಕೆ ಏನು ಮುಖ್ಯಮಂತ್ರಿಗಳೇನು ಉಪಯೋಗಿಸ್ಲಿಲ್ವಲ್ಲ, ಮುಖ್ಯಮಂತ್ರಿಗಳು ಟೈಮ್ ದೃಷ್ಟಿಯಿಂದ ಯಾವುದೋ ಫ್ಲೈಟ್ಗಳಲ್ಲಿ ಹೋಗೋದು ಬರೋದು ಮಾಡಿರ್ಬೋದಪ್ಪ. ಈಗ ನಾನು ಮ- ನಮ್ಮ ನಾವು ನಾವು ಬೆಳಗಾವಿಯಿಂದ ಬಂದಪ್ಪ, ಎಲ್ಲ ಎಮ್ ಎಲ್ ಎಗಳು ಟಿಕೆಟ್ ಇಲ್ಲ ಅಂತ ಅಂದ್ಬಿಟ್ಟು ನಾವೊಂದು ಹದಿನೇಳು ಹದಿನೆಂಟು ಜನ ಯಾವುದೋ ಒಂದು ಫ್ಲೈಟಲ್ಲಿ ಬಂದು ನಾವು.
ಅಲ್ಲ, ಮುಖ್ಯಮಂತ್ರಿಗಳು ಬಿ ಜೆ ಪಿ ಎಂ ಪಿಗಳನ್ನು ಮುಖ್ಯಮಂತ್ರಿಗಳು ಬಿ ಜೆ ಪಿ ಎಂ ಪಿಗಳನ್ನು ಪ್ರಧಾನಮಂತ್ರಿ ಹತ್ರ ಕರ್ಕೊಂಡು ಹೋಗ್ಬೋದಾಗಿತ್ತು.
ಯಾರು ಅವ್ರು ಯಾರು ಅವ್ರ ಆಫೀಸರ್ಗಳಿಗೆ ಟೈಮ್ ಕೊಡಲಿಲ್ಲ, ಇನ್ನು ಎಲ್ಲಿ ಮಾಡ್ತಾರೆ ಅವರು?
ಈ- ಈ ಪ್ರಧಾನಮಂತ್ರಿಗಳ ಹತ್ರ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ ಅಂತ?
ನಾವೆಲ್ಲ ರೆಡಿ ಇದೀವಿ. ನಾವು ಆಲ್ ಆಲ್ ಪಾರ್ಟಿ ಡೆಲಿಗೇಷನ್ ತೆಗೆದುಕೊಳ್ಳೋಕೆ ರೆಡಿ ಇದ್ದೀವಿ.
ಸರ್, ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಸರ್ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ನೀರಿನ ದರ ಹೆಚ್ಚಳ ಆಗಿದೆ, ಸಾಮಾನ್ಯ ಮನೆಗಳು ಕಟ್ಟುವಂತ.
ಸಾಮಾನ್ಯ ದ ಮನೆಗಳಿಗೆ ಯಾರಿಗೂ ನೀರಿನ ದರ ಹೆಚ್ಚಿಗೆ ಆಗಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಯಡಿಯೂರಪ್ಪನವರು ಸಿದ್ದರಾಮಯ್ಯನವರು ಏನು ತೀರ್ಮಾನ ಮಾಡಿದ್ದು ಹೈಕೋರ್ಟಲ್ಲಿ ಅದಕ್ಕೊಂದು ತಡೆಯಾಜ್ಞೆ ಇತ್ತು, ತೆರವಾಗಿದೆ. ಅದಕ್ಕೋಸ್ಕರ ಇಂಡಸ್ಟ್ರೀಸ್ಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ನಿಗದಿ ಆಗಿತ್ತು ಅದಿದೆ. ಸಾಮಾನ್ಯ ಒತ್ತಿಗೆ ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಹತ್ತು ವರ್ಷದಿಂದ ಬೆಂಗಳೂರು ನಗರದಲ್ಲಿ ನೀರಿನ ದರ ಹೆಚ್ಚಿಗೆ ಆಗಿಲ್ಲ. ಪವರ್ ಬಿಲ್ ಜಾಸ್ತಿ ಆದ್ರೂ ಖರ್ಚು ಜಾಸ್ತಿ ಆಗಿದ್ರು ನಾವು ಹೆಚ್ಚಿನ ದರವನ್ನು ನಾವು ಮಾಡಕ್ ಹೋಗಿಲ್ಲ. ಎರಡ್ ಸಾವಿರದ ಹದಿನೆಂಟರ ಒಂದು ತೀರ್ಮಾನ ಆಗಿತ್ತು, ಒಂದು ಕಾನೂನಾಗಿತ್ತು, ಆ ಕಾನೂನನ್ನು ಸಕ್ರಮ ಮಾಡಿದ್ವಿ ಅಷ್ಟೇ.
ಸರ್, ಅಶೋಕ್ ಅವ್ರು ಹೇಳಿದಾರೆ ಈ ಹೋರಾಟಕ್ಕೆ ಕಿಮ್ಮತ್ತಿಲ್ಲ ಅಂತ.